ಜಯ, ಜಯ, ಕಾಫಿ ಕೊಡು.
ಅಬ್ಬಬ್ಬಬ್ಬ, ಬೆಳಿಗ್ಗೆ ಆಯ್ತು ಅಂದ್ರೆ ಕಾಫಿ ಕಾಫಿ ಕಾಫಿ, ಅದ್ ಬಿಟ್ರೆ ಇನ್ನೇನೂ ಇಲ್ಲ. ತಗೊಳ್ಳಿ ನಿಮ್ ಕಾಫಿ.
ಅಬ್ಬ, ಒಂದು ಕಾಫಿ ಕೊಡೋಕೆ ಎಷ್ಟು ಮಾತಾಡ್ತಾಳೆ. ಅಬ್ಬ, ಬೆಳಿಗ್ಗೆ ಎದ್ದು ಕಾಫಿ ಕುಡಿದ್ರೆ ಮನ್ಸಿಗೆ ಏನೋ ಒಂಥರ ಸಮಾಧಾನ.
ಬರೀ ಇದೇ ಆಯ್ತು. ಮಗುಂಗೆ ಮದ್ವೆ ಮಾಡಿ ಸೊಸೆ ಕರ್ಕ ಬರೋ ಯೋಚನೆ ಇದೆಯೋ ಇಲ್ವೋ?
ಅನು, ನಿನ್ಗೊಬ್ಬನಿಗೆ ಎಲ್ಲ, ನನ್ಗೂ ಮಗನೇ. ನನಗೂ ಅವ್ನ ಮದುವೆ ಮಾಡಬೇಕು ಅನ್ನೋ ಆಸೆ ಇದೆ.
ಎಣ್ಣೆ ಎಲ್ಲಾದ್ರೂ ನೋಡಿದ್ದೀರಾ?
ನಾನು ಯಾಕೆ ಹೆಣ್ಣು ನೋಡಕ್ ಹೋಗ್ಲಿ? ನನ್ನ ತಂಗಿ ಮಗಳೇ ಇದ್ದಾಳಲ್ಲ ಕುಸುಮ, ಅವಳೇ ಈ ಮನೆ ಸೊಸೆ.
ಯಾಕೆ, ನಮ್ಮ ಅಣ್ಣನ ಮಗಳು ಇಲ್ವಾ? ಅವಳೇ ಈ ಮನೆ ಸೊಸೆ.
ಓ, ನಿಮ್ಮಣ್ಣ ದೊಡ್ಡ ಕಂಜೂಸು. ಅವಳ ಮಗಳನ್ನ ನಾನು ಸೊಸೆ ಮಾಡ್ಕೊಳ್ಳೋದ? ಯಾವತ್ತೂ ಇಲ್ಲ.
ಓಹೋ, ನಿಮ್ ತಂಗಿ ಏನು ದಾನಶೂರ ಕರ್ಣಿ? ಅವಳು ಒಂಚೂರು ಚೆನ್ನಾಗಿಲ್ಲ. ನನ್ನ ಮಗಳಿಗೆ ಅವಳು ಮದ್ವೆ ಮಾಡ್ಕೊಳ್ಳೋದು ಬೇಡ.
ನಿಮ್ಮ ಅಣ್ಣನ ಮಗಳು ಏನು ತ್ರಿಪುರ ಸುಂದ್ರಿನ? ನಿನ್ನೊಂಥರನೇ ಇದ್ದಾಳೆ, ಮೀಸೆಯೊಂದಿಲ್ಲ.
ನಮ್ಮ ಅಣ್ಣನ ಮಗಳು ದಂತದ ಗೊಂಬೆ ತರ ಇದ್ದಾಳೆ, ತೊಳೆದ್ ಮುಟ್ಬೇಕು.
ಯಾರೇನೇ ಹೇಳಿದ್ರು ನನ್ನ ತಂಗಿ ಮಗಳನ್ನೇ ಈ ಮನೆ ಸೊಸೆ ಮಾಡ್ಕೊಳ್ಳೋದು ನಾನು.
ನಾನು ಅಷ್ಟೇ, ನಮ್ಮ ಅಣ್ಣನ ಮಗಳನ್ನೇ ನಾನು ಸೊಸೆ ಮಾಡ್ಕೊಳ್ಳೋದು. ಅವನು ನನ್ನ ಮಗ, ನಾನು ಹೇಳಿದ ಮತ್ತೆ ಕೇಳೋದವನು. ನನ್ನ ಮಗ ಅಮೇರಿಕದಿಂದ ಬರೋದು ಇನ್ನೊಂದು ವಾರ ಆಗುತ್ತೆ. ಅವ್ನು ಬರೋ ಅಷ್ಟರಲ್ಲಿ ನಮ್ಮ ಅಣ್ಣನ ಮಗಳಲ್ಲಿ ಕರ್ಸ್ಕೋಬೇಕು. ಅವನ ಹಿಂದೆ ಮುಂದೆ ಸುತ್ತುತ್ತಾ ಇದ್ರೆ ಅವನಿಗೆ ಅವಳ ಮೇಲೆ ಮನ್ಸಾಗುತ್ತೆ.
ನನ್ನ ಮಗ ಬರೋಷ್ಟರಲ್ಲಿ ನನ್ನ ತಂಗಿ ಮಗಳನ್ನ ಏನಾದರೂ ಹೇಳಿ ಇಲ್ಲಿ ಕರ್ಸ್ಕೋಬೇಕು. ಅವ್ರು ನೋಡಿದ್ರೆ ಅವನೇ ಮದ್ವೆಗೆ ಒಪ್ಕೋತಾನೆ. ಜಯ, ಜಯ, ಎಲ್ಲಿದೀಯಾ? ಬೈಲಿ.
ಏನ್ರಿ ನಿಮ್ದು, ಯಾವಾಗಲೂ ಜಯ ಜಯ ಅಂತ ಕೂಗ್ತಾನೆ ಇರ್ತೀರಾ?
ಏನು ಇಲ್ಲ, ನಾನು ಇಲ್ಲೇ ತೋಟದ ಕಡೆ ಹೋಗಿ ಬರ್ತೀನಿ, ಅದನ್ನೇ ಹೇಳೋಣ ಅಂತ ಕರ್ದೆ. ಅದಕ್ಕೆ ಯಾಕೆ ಹಿಂಗೆ ಸಿಡುಕ್ತೀಯ?
ಸರಿ ಆಯ್ತು, ಹೋಗಿ. ಇದೇ ಸರಿಯಾದ ಸಮಯ, ನಮ್ಮ ಅಣ್ಣಂಗೆ ಫೋನ್ ಮಾಡಿ ನಮ್ಮ ಅಣ್ಣನ ಮಗಳನ್ನ ಬರಕ್ಕೆ ಹೇಳ್ಬೇಕು. ಹಾ, ರಿಂಗ್ ಆಗ್ತಾ ಇದೆ. ಹಲೋ.
ಹಲೋ ಹಲೋ ಜಯ, ಚೆನ್ನಾಗಿದ್ದೀನಮ್ಮ?
ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ ಅಣ್ಣ?
ನಾವು ಚೆನ್ನಾಗಿದ್ದೀವಿ ಕಣಮ್ಮ.
ಎಲ್ಲಿದ್ದೀಯಾ ಅಣ್ಣ, ಮನೇಲಿದ್ದೀಯಾ?
ಹ್ಞೂನಮ್ಮ, ಮನೇಲಿದ್ದೀನಿ.
ಸುಮ ಇಲ್ವಾ ಅಣ್ಣ?
ಇದ್ದಾಳಮ್ಮ, ಇಲ್ಲೆಲ್ಲ ರೂಮಲ್ಲಿ ಇರ್ಬೇಕು, ಕರಿತೀನಿ ತಡಿ. ಸುಮಾ, ಸುಮಾ, ನಿಮ್ಮತ್ತೆ ಫೋನ್ ಮಾಡಿದ್ದಾರೆ, ಬೈಲಿ.
ಬಂದೆ ಅಪ್ಪ. ಹಲೋ ಅತ್ತೆ, ಚೆನ್ನಾಗಿದ್ದೀರಾ? ಹ್ಞೂ ನಮ್ಮ ಸುಮ, ಚೆನ್ನಾಗಿದ್ದೀನಿ ನಾನು. ನೀನು ಚೆನ್ನಾಗಿದ್ದೀಯಾ? ಹ್ಞೂ ಅತ್ತೆ, ಚೆನ್ನಾಗಿದ್ದೀನಿ. ಮಾವ ಹೇಗಿದ್ದಾರೆ? ಹ್ಞೂ ಕಣಮ್ಮ, ಮಾವನು ಚೆನ್ನಾಗಿದ್ದಾರೆ. ಅತ್ತೆ, ಅಮೆರಿಕದಿಂದ ಮಾವ ಯಾವಾಗ ಬರ್ತಾರೆ? ನಾನಂತೂ ಮಾವ ಬರೋದನ್ನೇ ಕಾಯ್ತಾ ಇದ್ದೀನಿ. ನಾನು ಅದನ್ನ ಹೇಳಕ್ಕೆ ಕಣಮ್ಮ ಫೋನ್ ಮಾಡಿದ್ದು. ಹೇಳಿ ಅತ್ತೆ. ಮುಂದಿನ ವಾರ ನಿಮ್ಮ ಮಾವ ಅಮೆರಿಕದಿಂದ ಬರ್ತಾ ಇದ್ದೆ, ಅಷ್ಟರಲ್ಲಿ ನೀನು ಇಲ್ಲಿಗೆ ಬಂದ್ಬಿಡು. ಸರಿ ಅತ್ತೆ, ಆಯ್ತು. ನಿಮ್ಮ ಅಪ್ಪಂಗೆ ಕೊಡಮ್ಮ ಫೋನು.
ಹಾ, ಹೇಳಮ್ಮ ಜಯ.
ಅದೇ ಅಣ್ಣ, ಅಮೆರಿಕದಿಂದ ನನ್ನ ಮಗ ಇನ್ನೊಂದು ವಾರದಲ್ಲಿ ಬರ್ತಾನೆ. ಅಷ್ಟರಲ್ಲಿ ನಿನ್ನ ಮಗಳನ್ನ ಇಲ್ಲಿ ಕಳಿಸ್ಬಿಡು.
ಯಾಕಮ್ಮ ಇಷ್ಟೊಂದು ಅರ್ಜೆಂಟ್ ಮಾಡ್ತಾ ಇದೀಯಾ? ನಿಧಾನವಾಗಿ ಕಳಿಸ್ಬಿಡು.
ನೀನು ನಿಧಾನವಾಗಿ ಕಳ್ಸ್ಕೊಂಡು ಕುತ್ಕೊಂಡ್ರೆ ನಮ್ಮ ಮನೆಯವ್ರ ತಂಗಿ ಮನೆ ಸೊಸೆಯಾಗಿರ್ತಾಳೆ ಅಷ್ಟೇ.
ಏನಮ್ಮ ಹೇಳ್ತಾ ಇದೀಯಾ?
ಇನ್ನೇನ್ ಮತ್ತೆ, ನಮ್ಮ ಮನೆಯವರು ಅವ್ರ ತಂಗಿ ಮಗಳನ್ನ ಈ ಮನೆ ಸೊಸೆ ಮಾಡಕ್ಕೆ ಕಾಯ್ತಾವ್ರೆ.
ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಹಂಗಾಗಲ್ಲ. ನನ್ನ ಮಗಳೇ ಆ ಮನೆ ಸೊಸೆಯಾಗಬೇಕು. ನಾಳೆನೆ ನನ್ನ ಮಗಳನ್ನ ಮನೆಗೆ ಕಳಿಸ್ತೀನಿ.
ಸರಿ ಅಣ್ಣ, ಆಯ್ತು. ಬೇಗ ನಿನ್ನ ಮಗಳನ್ನ ನನ್ನ ಮನೆಗೆ ಕಳಿಸು. ಸರಿ, ಇಡೋಣ ಫೋನು.
ಸರಿಯಮ್ಮ, ಆಯ್ತು, ನಾಳೆನೆ ಕಳಿಸ್ತೀನಿ.
ಹೆಂಗೋ ನಮ್ಮ ಅಣ್ಣನ ಮಗಳನ್ನ ಬರಕ್ಕೆ ಹೇಳಿದ್ದೀನಿ. ನಾಳೆ ನಮ್ಮ ಅಣ್ಣನ ಮಗಳು ಬರ್ತಾಳೆ. ನಮ್ಮ ಅಣ್ಣನ ಮಗಳೇ ಈ ಮನೆ ಸೊಸೆ ಆಗ್ಬೇಕು.
ನನ್ನ ತಂಗಿಗೆ ಫೋನ್ ಮಾಡ್ತೀನಿ. ನನ್ನ ತಂಗಿ ಮಗಳನ್ನ ಬೇಗ ಈ ಮನೆಗೆ ಕರೆಸ್ಬೇಕು.
ಹಲೋ, ಯಾರು?
ನಾನಮ್ಮ ಸುಶೀಲಾ, ನಿಮ್ಮ ಅಣ್ಣ.
ಏನಣ್ಣ, ಅಪರೂಪಕ್ಕೆ ಫೋನ್ ಮಾಡ್ಬಿಟ್ಟಿದೀಯಾ? ಎಲ್ರು ಮನೇಲಿ ಚೆನ್ನಾಗಿದ್ದೀರಾ?
ಹ್ಞೂನಮ್ಮ, ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಮನೇಲಿ ಚೆನ್ನಾಗಿದ್ದೀರಾ?
ಹ್ಞೂ ಅಣ್ಣ, ಚೆನ್ನಾಗಿದ್ದೀವಿ. ಏನಣ್ಣ ಸಮಾಚಾರ, ಫೋನ್ ಮಾಡಿದೀಯಾ?
ಏನಿಲ್ಲಮ್ಮ, ನನ್ನ ಮಗ ಇನ್ನೊಂದು ವಾರ ಬಿಟ್ಟು ಅಮೇರಿಕದಿಂದ ಬರ್ತಾ ಇದ್ದಾನೆ. ಅದಕ್ಕೆ ನಿಮಗೆಲ್ಲ ಹೇಳೋಣ ಅಂತ ಫೋನ್ ಮಾಡಿದೆ.
ಹೌದಾ ಅಣ್ಣ? ಸರಿ ಅಣ್ಣ, ಆಯ್ತು. ನಿನ್ ಮಗ ಅಮೆರಿಕದಿಂದ ಬಂದ್ಮೇಲೆ ನನಗೆ ಕೊಟ್ಟಿರೋ ಮಾತು ನೆನಪಿದೆ ಅಲ್ವೇನಣ್ಣ?
ಹ್ಞೂ ಕಣಮ್ಮ, ಅದೇಗಮ್ಮ ಮರೆಯೋಕ್ಕಾಗುತ್ತೆ? ನಿನ್ನ ಮಗಳೇ ಕಣಮ್ಮ ನಮ್ಮ ಮನೆ ಸೊಸೆ. ನನ್ನ ಮಗ ಬರೋಷ್ಟರಲ್ಲಿ ನಿನ್ನ ಮಗಳು ಕರ್ಕೊಂಡು ನಮ್ಮ ಮನೆಗೆ ಬಂದ್ಬಿಡಮ್ಮ. ನನ್ನ ಹೆಂಡ್ತಿ ಅವ್ರ ಅಣ್ಣನ ಮಗಳನ್ನೇ ಸೊಸೆ ಮಾಡ್ಕೋಬೇಕು ಅಂತಿದ್ದಾಳೆ. ಆದರೆ ನಾನು ನಿನ್ನ ಮಗಳನ್ನೇ ಸೊಸೆ ಮಾಡ್ಕೊಳ್ಳೋದು. ಕುಸುಮನೇ ಕಣಮ್ಮ ನಮ್ಮನೆ ಸೊಸೆ. ನನ್ನ ಮಗ ಬಂದಮೇಲೆ ಅವನ ಹತ್ರ ಮಾತಾಡಿ ಈ ಮದುವೆಗೆ ಒಪ್ಸಿ ಕುಸುಮನ್ನೇ ಮನೆ ಸೊಸೆ ಮಾಡ್ಕೋತೀನಿ.
ಸರಿ ಅಣ್ಣ, ಆಯ್ತು. ನಾನು ನಾಳೆ ಬರ್ತಾ ಇದ್ದೀವಿ. ನಾನು ಕುಸುಮ ಇಬ್ರು ಬರ್ತೀವಿ ಅಣ್ಣ.
ಸರಿ ಕಣಮ್ಮ, ಆಯಿತು, ಫೋನ್ ಇಡ್ತೀನಿ. ನನ್ನ ತಂಗಿನಿಲ್ಲಿ ಬರೋದಿಕ್ಕೆ ಒಪ್ಸಿದ್ದೀನಿ. ನನ್ನ ಮಗ ಬಂದಮೇಲೆ ಅವನ ಹತ್ರ ಮಾತಾಡಿ ಇವಳೇ ನಮ್ಮನೆ ಸೊಸೆ ಮಾಡ್ಕೋಬೇಕು. ಇದೇನಿದು, ತೋಟ ಎಲ್ಲ ಹೀಗಿದೆ? ಮಹೇಶ ಎಲ್ಗೋಗಿದ್ದಾನೆ? ತೋಟದ ಕಡೆ ಗಮನ ಹರಿಸ್ತಾ ಇದ್ದಾನೋ ಇಲ್ವೋ? ಮಹೇಶ, ಮಹೇಶ, ಎಲ್ಲಿದೆಯೋ? ಬಂದೆ ಯಜಮಾನ್ರೇ, ಇಲ್ಲೇ ಇದ್ದೀನಿ. ಇದೇನೋ ತೋಟ ಎಲ್ಲ ಹೀಗಿದೆ? ತೋಟದ ಕಡೆ ನೀನೇನು ಗಮನ ಹರಿಸ್ತಾ ಇಲ್ವಾ? ಇಲ್ಲ ಯಜಮಾನ್ರೇ, ನಾಲ್ಕು ಜನ ಹಾಳಿಗೆ ಹೇಳಿದ್ದೀನಿ. ಅವರೆಲ್ಲ ಬಂದಲೇ ತೋಟದ ಕಳೆಯೆಲ್ಲ ಕೀಳಿಸ್ಬೇಕು. ಸರಿ ಸರಿ, ಆಳ್ಗಳನ್ನೆಲ್ಲ ಕರ್ಸಿ ತೋಟನೆಲ್ಲ ಕ್ಲೀನ್ ಮಾಡಿಸು. ಸರಿ ಯಜಮಾನ್ರೇ, ಆಯಿತು. ಮುಂದಿನ ವಾರ ನಾನು ತೋಟ ಕಡೆ ಬರೋದಿಲ್ಲ. ನನ್ನ ಮಗ ಅಮೇರಿಕದಿಂದ ಬರ್ತಾ ಇದ್ದಾನೆ. ನಾನು ಆ ಕಡೆ ಬ್ಯುಸಿಯಾಗಿರ್ತೀನಿ.
ಸರಿ ಯಜಮಾನ್ರೇ, ಆಯಿತು, ನಾನೆಲ್ಲ ನೋಡ್ಕೋತೀನಿ, ನೀವೇನು ಚಿಂತೆ ಮಾಡಬೇಡಿ. ನಮಸ್ಕಾರ ವೀಕ್ಷಕರೇ, ನಮ್ಮ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.